ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಡಾಕ್ಟರ್ ಯಲ್ಲಪ್ಪ ರೆಡ್ಡಿಯವರ ಹೋರಾಟದ ಬದುಕು ಮತ್ತು ಬರಹಗಳು ಮುಂದುವರೆದ ಭಾಗವಾಗಿ ಈ ಸಂಚಿಕೆಯಲ್ಲಿ ಅರಣ್ಯ ಅಧಿಕಾರಿಯಾಗಿ ವೃತ್ತಿಜೀವನ ಆರಂಭಿಸಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಮೊದಲ ಬಾರಿಗೆ ನಾನು ನೇಮಕಗೊಂಡಿದ್ದು ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿ. ಆ ನಂತರದಲ್ಲಿ ಭದ್ರಾವತಿ, ದಾಂಡೇಲಿ ಹೀಗೆ ಹಲವಾರು ಸ್ಥಳಗಳಿಗೆ ನನ್ನನ್ನು ವರ್ಗಾವಣೆ ಮಾಡಲಾಯಿತು. ನನಗೆ ಸಿಕ್ಕ ಎಲ್ಲ ಅವಕಾಶಗಳನ್ನು ಅನುಭವ್ಯವಾಗಿ ಬಳಸಿಕೊಂಡಿದ್ದೇನೆ. ಹಾಸನದಲ್ಲಿ ಒಂದು ವರ್ಷ ಕಳೆಯುವಷ್ಟರಲ್ಲಿ ನನ್ನನ್ನು ಅಲ್ಲಿಂದ ಹುಣಸೂರಿನಂತಹ ದೊಡ್ಡ ವಿಭಾಗಕ್ಕೆ ವರ್ಗ ಮಾಡಲಾಯಿತು. ಹುಣಸೂರು ಅರಣ್ಯ ವಿಭಾಗ ಸಣ್ಣದಲ್ಲ, ಅಲ್ಲೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳೇ ಇರುತ್ತಿದ್ದರು. ನನ್ನನ್ನು ಅಲ್ಲಿಗೆ ಹಾಕಿದ ನಂತರದಲ್ಲಿ ನನಗೆ ಡಿ ದೇವರಾಜ ಅರಸು ಮತ್ತು ಅವರ ಸಂಪರ್ಕ ಪ್ರಾಪ್ತವಾಯಿತು. ಅವರು ಆಗ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದರು. ನಿಜಲಿಂಗಪ್ಪನವರ ನಂತರ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಜನ ಮನ ಸೆಳೆದ ಮಹಾನಾಯಕರಾಗಿದ್ದರು. ಅವರು ತಮ್ಮ ಸಂಪುಟದಲ್ಲಿ ಯುವಕರಾದ ಗುಂಡೂರಾವ್ ಅವರಂಥವರಿಗೂ ಅವಕಾಶ ಕೊಟ್ಟಿದ್ದರು. ಮಲ್ಲಿಕಾರ್ಜುನ ಖರ್ಗೆ ಕೂಡ ಆಗ ಸಚಿವ ಸಂಪುಟದಲ್ಲಿ ಭಾಗಿಯಾಗಿದ್ದರು. ಯುವಕರಿಗೆ ಆದ್ಯತೆ ಕೊಡುವುದರಲ್ಲಿ ದೇವರಾಜ ಅರಸರು ಸದಾ ಮುಂದು. ನನ್ನ ಬಳಿ ಮಾತನಾಡುತ್ತಾ ಒಂದು ದಿನ ನೀವು ಪ್ರೊಫೆಷನರಿ ಅಧಿಕಾರಿಯೇ ಎಂದು ಕೇಳಿದ್ದರು. ನಾನು ಹೌದೆಂದು ಉತ್ತರಿಸಿದ್ದೆ. ಮೊದಲ ಭೇಟಿಯಲ್ಲೇ ನಮ್ಮ ನಡುವೆ ಆತ್ಮೀಯತೆ ಏರ್ಪಟ್ಟಿತ್ತು. ಶ್ರೀ ದೇವರಾಜು ಅರಸು ಅವರು ಮುಖ್ಯಮಂತ್ರಿಯಾದ ನಂತರದಲ್ಲಿ ಒಮ್ಮೆ ನನ್ನನ್ನು ಅವರ ಬಳಿ ಕರೆಸಿಕೊಂಡಿದ್ದರು. ಆ ದಿನಗಳಲ್ಲಿ ಟಿಂಬರ್ ಹರಾಜು ನಡೆಯುತ್ತಿತ್ತು. ಹರಾಜನ್ನು ನಡುವೆ ನಿಲ್ಲಿಸಲಾಗದು, ಏಕೆಂದರೆ ದೇಶಾದ್ಯಂತ ಇರುವ ವ್ಯಾಪಾರಸ್ಥರು ಬಂದಿದ್ದಾರೆ ಎಂಬ ಸಂದೇಶವನ್ನು ಅವರಿಗೆ ಕಳುಹಿಸಿದ್ದೆ. ಹರಾಜು ಪ್ರಕ್ರಿಯೆ ನಿಲ್ಲಿಸಿ ನಾನು ಅರಸರನ್ನು ಭೇಟಿ ಮಾಡಲು ಹೋಗಿದ್ದೆ. ಆಗ ನಾನು ಖಾಕಿ ಡ್ರೆಸ್ಸಿನಲ್ಲಿದ್ದೆ. ತಲೆಯ ಮೇಲೆ ಹ್ಯಾಟ್ ಇತ್ತು. ಅರಸರು ನನ್ನ ಪ್ರಾಮಾಣಿಕತೆಯನ್ನು ಮೆಚ್ಚಿದರು. ಅಂದು ನಾನು ಬೆವರಿನಲ್ಲಿ ಒದ್ದೆ ಮುದ್ದೆಯಾಗಿದ್ದೆ. ಆದರೂ ನನ್ನ ಪ್ರಾಮಾಣಿಕತೆಯನ್ನು ಅರಸರು ಗುರುತಿಸಿದ್ದು ವಿಶೇಷ. ಅಂದಿನಿಂದ ಮುಂದೆ ನಾನು ಅವರ ಸಮೀಪವರ್ತಿಯಾದೆ. ಮುಂದೆ ನನ್ನನ್ನು ಅವರು ಎಂದೂ ಸರ್ಕಾರಿ ನೌಕರರಂತೆ ನಡೆಸಿಕೊಳ್ಳಲಿಲ್ಲ. ಅವರ ಮತ್ತು ನನ್ನ ನಡುವಿನ ಬಾಂಧವ್ಯವನ್ನು ನಾನು ಶಬ್ದಗಳಲ್ಲಿ ವರ್ಣಿಸಲಾರೆ. ನಾವು ಅಕ್ಷರಶಃ ಸ್ನೇಹಿತರಾದೆವು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅವರು ಕಲ್ಲಹಳ್ಳಿಯ ಅವರ ಮನೆಯಲ್ಲಿದ್ದಾಗ ಒಮ್ಮೆ ಅವರನ್ನು ಭೇಟಿ ಮಾಡಿದ್ದೆ. ಆಗಲೂ ನನ್ನೊಡನೆ ಮಾತನಾಡುತ್ತಾ, ನೀವು ಕಡಿಸಿದ ಮರಕ್ಕೆ ಸಮನಾದ ಹೊಸ ಗಿಡಗಳನ್ನು ನಿಜವಾಗಿಯೂ ನೆಡುತ್ತೀರಾ ಎಂದು ಪ್ರಶ್ನಿಸಿದರು. ನಾನಾಗ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಟ್ಟಿದ್ದೆ. ಕೇವಲ ಹದಿನೈದು ಪರ್ಸೆಂಟ್ ಭೂಮಿ ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಬರುತ್ತದೆ. ಉಳಿದಿದ್ದೆಲ್ಲ ಅರಣ್ಯ ಸಂಪತ್ತೇ. ಆದರೂ ಅದು ಖಾಸಗಿಯವರ ವಶದಲ್ಲಿದೆ. ನಾವು ನಮ್ಮ ವ್ಯಾಪ್ತಿಯಲ್ಲಿ ಏನು ಸಾಧ್ಯವೋ ಅದನ್ನು ಮಾಡುತ್ತಿದ್ದೇವೆ. ಯಶಸ್ಸಿನ ಪ್ರಮಾಣ ಇನ್ನೂ ಕಡಿಮೆ ಇದೆ ಎಂದು ಉತ್ತರಿಸಿದ್ದೆ. ನೆಟ್ಟ ಗಿಡಗಳ ಉಳಿಕ ಪ್ರಮಾಣ ಆಗ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ನಷ್ಟಿತ್ತು ಅಷ್ಟೇ. ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಲ್ಲಿ ನಾನು ಮುಕ್ತವಾಗಿದ್ದೆ. ಅದು ಅವರಿಗೂ ಇಷ್ಟವಾಗುತ್ತಿತ್ತು.
ಆಗ ನಾನು ಒಂದು ಮಾತನ್ನು ಅವರಿಗೆ ಹೇಳಿದ್ದೆ. ಸ್ವಾಮಿ, ಹುಣಸೂರು, ಪಿರಿಯಾಪಟ್ಟಣ, ಹೆಗ್ಗಡದೇವನಕೋಟೆ, ಸರಗೂರು ಭಾಗದಲ್ಲಿ ತಂಬಾಕು ಬೆಳೆ ಜಾಸ್ತಿಯಾಗಿದೆ. ಅವರಿಗದು ಅರ್ಥವಾಯಿತು. ಅಂದರೆ ಅಲ್ಲಿ ಸಹಜ ಅರಣ್ಯ ನಾಶವಾಗುತ್ತಿದೆ ಎಂಬುದನ್ನು ಅರಿತ ಅವರು ಕ್ರಮ ಕೈಗೊಂಡರು. ಕಾಡಿನಲ್ಲಿ ಬಿದ್ದ ಸತ್ತ ಮರಗಳನ್ನು ಸಂಗ್ರಹಿಸಲು ಇದ್ದ ಕಾನೂನನ್ನು ಹಿಂಪಡೆದರು. ನಗರಗಳಲ್ಲಿ ವಾಸವಿದ್ದ ಜನರಿಗೆ ಸೌದೆಗೆ, ಅಡುಗೆಗೆ ಬೇಕಾಗಿದ್ದ ಫೈರ್ ವುಡ್ ಡಿಪೋಗಳನ್ನು ತೆರೆದು ನ್ಯಾಯಯುತ ಬೆಲೆಯಲ್ಲಿ ಸೌದೆ ವಿತರಣೆ ಅವಕಾಶ ಮಾಡಿಕೊಟ್ಟರು. ದೇವರಾಜ ಅರಸರ ಜೊತೆಗಿನ ಅನುಭವಗಳು ಮತ್ತು ಟ್ರೀ ಆಕ್ಟ್. ದೇವರಾಜ ಅರಸರು ಚುನಾವಣೆಯಲ್ಲಿ ಸೋತರು. ಕಾಂಗ್ರೆಸ್ ಪಕ್ಷ ಅಧಿಕಾರದ ಚುಕ್ಕಾಣಿಯನ್ನು ಕಳೆದುಕೊಂಡಿತು. ಅರಸರು ರಾಜೀನಾಮೆಯಾಗಿ ಗೌರವಯುತವಾಗಿ ಕೊಟ್ಟು ಹಿಂದಕ್ಕೆ ಸರಿದರು. ದೆಹಲಿಗೆ ಹೋಗಿ ತಮ್ಮ ಕುಶಲತೆಯನ್ನು ಪ್ರದರ್ಶಿಸಿ ಕರ್ನಾಟಕದ ಮುಖ್ಯಮಂತ್ರಿ ಸ್ಥಾನವನ್ನು ಗಿಟ್ಟಿಸುವಲ್ಲಿ ಯಶಸ್ವಿಯಾದರು. ಆಗಲೂ ಕೂಡ ದೇವರಾಜ ಅರಸರು ಬೇಸರ ಮಾಡಿಕೊಳ್ಳಲಿಲ್ಲ. ಗುಂಡೂರಾವ್ ಯುವಕನಾಗಿದ್ದಾರೆ, ಅವನಿಗೂ ಮಹತ್ವಾಕಾಂಕ್ಷೆಗಳಿವೆ, ಅವನು ಮುಖ್ಯಮಂತ್ರಿ ಆಗಲಿ ಎಂದು ಬಿಚ್ಚು ಮನಸ್ಸಿನಿಂದ ಹೇಳಿದರು. ದೆಹಲಿಗೆ ಹೋಗಿ ಗುಂಡೂರಾವರು ಮುಖ್ಯಮಂತ್ರಿಗಳಾದರು. ದೇವರಾಜ ಅರಸು ಅಂತಹ ಒಬ್ಬ ಮಹಾನ್ ಹೃದಯವಂತ ವ್ಯಕ್ತಿ. ರಾಜಕಾರಣಿಗಳಲ್ಲಿ ಇಂತಹವರು ಅಪರೂಪ. ದೇವರಾಜ ಅರಸರಂತಹ ನಾಯಕರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದರು ಎನ್ನುವುದನ್ನು ಜನ ಸದಾ ಸ್ಮರಿಸಬೇಕು. ಅವರ ಕುರಿತಾದ ಟೀಕೆಗಳನ್ನು ಅವರು ಗೌರವಯುತವಾಗಿ ಸ್ವೀಕರಿಸಿದರು. ನಾನು ಏನನ್ನೂ ಮುಚ್ಚಿಡುತ್ತಿಲ್ಲ ಅಥವಾ ಉತ್ಪ್ರೇಕ್ಷೆ ಮಾಡುತ್ತಿಲ್ಲ, ಇವೆಲ್ಲವೂ ವಾಸ್ತವ ಸಂಗತಿಗಳು. ದೇವರಾಜ ಅರಸರು ಅಧಿಕಾರ ಕಳೆದುಕೊಂಡ ಸುಮಾರು ಒಂದು ತಿಂಗಳ ನಂತರ ನಾನು ಮತ್ತು ಶ್ಯಾಮ್ ಸುಂದರ್ ಅವರನ್ನು ಭೇಟಿ ಮಾಡುವುದಕ್ಕೆ ಹೋಗಿದ್ದೆವು. ಅವರು ತಮ್ಮ ಸ್ವಂತ ಮನೆಯಲ್ಲಿದ್ದರು. ಅವರನ್ನು ಭೇಟಿ ಮಾಡುವುದಕ್ಕೆ ನಾನು ಮೊದಲೇ ಸಮಯ ಕೇಳಿಕೊಂಡಿದ್ದೆ. ಅವರು ಬೆಳಗಿನ ಹೊತ್ತಿನಲ್ಲೇ ನಮ್ಮನ್ನು ಕರೆಸಿದ್ದರು. ಶ್ಯಾಮ್ ಸುಂದರ್ ಶಿವರಾಮ ಕಾರಂತರ ಸೋದರ ಮಗ. ಅವರ ವ್ಯಕ್ತಿತ್ವದಲ್ಲಿ ಘನತೆ, ಪ್ರಾಮಾಣಿಕತೆ, ನಮ್ರತೆ ಮತ್ತು ಅಪಾರವಾದ ವಿಶ್ವಾಸವಿತ್ತು. ಇದರಲ್ಲೂ ಯಾವ ಉತ್ಪ್ರೇಕ್ಷೆ ಇಲ್ಲ. ದೇವರಾಜ ಅರಸರ ಮನೆಗೆ ಹೋದ ನಾವು ಅವರ ಬರುವಿಕೆಗಾಗಿ ನಿಂತೇ ಕಾದಿದ್ದೆವು. ದೇವರಾಜ ಅರಸರ ದೈಹಿಕವಾಗಿ ಕಟ್ಟುಮಸ್ತಾದ ಆಳು. ಅವರು ಯಾವಾಗಲೂ ಕ್ಲೋಸ್ ಕಾಲರ್ ಸೂಟ್ನಲ್ಲಿದ್ದರು. ಅವರು ಮುಖ್ಯಮಂತ್ರಿಗಳಾಗಿದ್ದಲೂ ಹಾಗೆಯೇ ಇದ್ದರು. ರಾಜಗಜದಂತಹ ಘನಗಾಂಭೀರ್ಯ ಅವರಲ್ಲಿತ್ತು. ಅದನ್ನು ನಾವಿಬ್ಬರೂ ಅಲ್ಲಿಂದ ವಾಪಸ್ ಬರುವಾಗ ಮಾತನಾಡಿಕೊಂಡೆವು. ದೇವರಾಜ ಅರಸರು ತಮ್ಮ ಅಧಿಕಾರಾವಧಿಯಲ್ಲಿ ಏನನ್ನು ಬ್ಯಾನ್ ಮಾಡಿದ್ದರೋ ಅದನ್ನು ನಂತರದ ಸರ್ಕಾರ ಮತ್ತೆ ಜಾರಿಗೆ ತರುವಲ್ಲಿ ಉತ್ಸುಕತೆ ತೋರಿತು. ಕಾಡಿನಲ್ಲಿ ಬೇರೆ ಬೇರೆ ಕಾರಣಗಳಿಗಾಗಿ ಎತ್ತಿನ ಗಾಡಿಗಳನ್ನು ತಂದು ಮರಗಳನ್ನು ಅವ್ಯಾಹತವಾಗಿ ಕಡಿಯಲಾಗುತ್ತಿತ್ತು. ಮರ ಕಡಿಯುವಿಕೆ ಪ್ರಕ್ರಿಯೆಯ ದುಷ್ಪರಿಣಾಮಗಳನ್ನು ಮನವರಿಕೆ ಮಾಡಿ ಇದನ್ನು ಮುಂದುವರಿಸಲು ಅವಕಾಶ ಮಾಡಿಕೊಡುವುದು ಬೇಡ, ನಮ್ಮ ಸರ್ಕಾರ ಹೊಸ ಕಾಯ್ದೆಯನ್ನು the tree protection act ಎಂಬ ಹೆಸರಿನಲ್ಲಿ ತರುತ್ತಿದೆ ಎಂಬುದನ್ನು ಪ್ರಧಾನಿ ಇಂದಿರಾ ಗಾಂಧಿಯವರಿಗೆ ಪತ್ರ ಬರೆಯುವ ಮೂಲಕ ದೇವರಾಜ ಅರಸರು ತಿಳಿಸಿದ್ದರು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.